ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡದ ಸಂಪನ್ಮೂಲ. ಇಲ್ಲಿನ ಕಾರ್ಖಾನೆ, ಕಂಪನಿಗಳಲ್ಲಿ ಉದ್ಯೋಗ ಮಾತ್ರ ಕನ್ನಡಿಗರಿಗೆ ಯಾಕಿಲ್ಲ? ಈ ಪ್ರಶ್ನೆಗೆ ಉತ್ತರ ಹುಡುಕಲು ಮುಂದಾಗಿದ್ದ ಸರ್ಕಾರ ಕಳೆದ ವರ್ಷವೇ ಕರ್ನಾಟಕ ರಾಜ್ಯ ಉದ್ಯೋಗ ಮಸೂದೆ 2024 ಜಾರಿಗೆ ತರಲು ಸಿದ್ಧವಾಗಿತ್ತು. ಆದರೆ IT BT ಸೇರಿದಂತೆ ಖಾಸಗಿ ವಲಯದಿಂದ ವ್ಯಕ್ತವಾದ ಭಾರೀ ಪ್ರತಿರೋಧಕ್ಕೆ ಸರ್ಕಾರ ಒಂದು ಹೆಜ್ಜೆ ಹಿಂದೆ ಸರಿಯಿತು. ವ್ಯಾಪಕ ಸಮಾಲೋಚನೆಯ ಭರವಸೆಯೊಂದಿಗೆ ಆ ಫೈಲ್ ಧೂಳು ಹಿಡಿಯಲು ಆರಂಭಿಸಿತ್ತು. ಆದರೆ ಮುಚ್ಚಿ ಹೋದ ಆ ಅಧ್ಯಾಯ ಈಗ ಮತ್ತೆ ತೆರೆದುಕೊಳ್ಳುತ್ತಿದೆ. ಈ ಬಾರಿ ಚರ್ಚೆಗೆ ಕಿಡಿ ಹೊತ್ತಿಸಿದ್ದು ಸ್ವತಃ ಕಾರ್ಮಿಕ ಸಚಿವ ಸಂತೋಷ್ ಲಾಡ್. The federal ಕರ್ನಾಟಕಕ್ಕೆ ನೀಡಿದ ಸಂದರ್ಶನದಲ್ಲಿ ಪ್ರಕ್ರಿಯೆ ಪ್ರಾಥಮಿಕ ಹಂತದಲ್ಲಿದೆ, ಜಿಲ್ಲಾವಾರು ಮಾಹಿತಿ ಸಂಗ್ರಹ, ಸಾಧಕ ಬಾಧಕಗಳ ವಿಶ್ಲೇಷಣೆ ನಡೆಯುತ್ತಿದೆ, ಕಾನೂನಿನ ತೊಡಕಿಲ್ಲದಂತೆ ಅಂತಿಮ ನಿರ್ಧಾರ ಕೈಗೊಳ್ಳುತ್ತೇವೆ ಎಂದು ಸಚಿವರು ಸ್ಪಷ್ಟಪಡಿಸಿದ್ದಾರೆ.
ಕನ್ನಡಿಗರಿಗೆ ಸ್ಥಳೀಯವಾಗಿ ಉದ್ಯೋಗ ಕೊಡುವ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಯಿತು, ಅದು ಅಲ್ಲಿಗೆ ನಿಂತೋಗಿತ್ತು. ಮತ್ತೆ ಅಂದ್ರೆ ಕೂಡ ಹಿಸ್ಟಾರಿಕಲ್ ಡಿಸಿಷನ್
ಅದನ್ನು ಅಲ್ಲ, ಅದನ್ನು ಈಗ ಕೆಳ ಹಂತದಲ್ಲಿ ಹೋಗಿದೆ. ಅದು ಡಿಸ್ಟಿಕ್ ವೈಸ್ ನಾವೆಲ್ಲರ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ. ಬಹುತೇಕ ಇನ್ನೊಂದು 2-3 ತಿಂಗಳಲ್ಲಿ ಅದನ್ನು ಮತ್ತೆ ಚರ್ಚೆಗೆ ವಾಪಸ್ ತರ್ತೀವಿ.
ಯಾವ ರೀತಿ ಸರ್ ಡಿಸ್ಟಿಕಲ್ಲಿ ಮಾಹಿತಿ ಇದೆ ಸರ್?
ಅಲ್ಲ, we are trying to see ಅದರ ಸಾಧಕ ಬಾಧಕಗಳು ಏನಿದಾವೆ, ಇಂಟರ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಮಾತನಾಡ್ತಿದ್ದೀವಿ. ಸೊ ಹಂಗಾಗಿ ಸಮರ್ಪಕವಾಗಿ ಈ ಟೈಮ್ ತಂದರೂ ಕೂಡ ಅದು ಕಾನೂನಾತ್ಮಕವಾಗಿರಬೇಕು, ಆಮೇಲೆ ಶಾಸನಬದ್ಧವಾಗಿರಬೇಕು, ಎಲ್ಲದಕ್ಕಿಂತ ಜಾಸ್ತಿ ಕೋರ್ಟ್ಗಳು ಸ್ಟ್ರಕ್ ಡೌನ್ ಆಗಬಾರ್ದು. ಅದ್ರ ಬಗ್ಗೆ ಚಿಂತನೆ ಮಾಡಿ ತರ್ತಾ ಇದ್ದೀವಿ.
ಓಕೆ.
ಹಿಂದಿನ ಬಾರಿ ಸರ್ಕಾರದ ಈ ನಿರ್ಧಾರ ಪ್ರಕಟವಾಗುತ್ತಿದ್ದಂತೆ ಬೆಂಗಳೂರಿನ ಟೆಕ್ ಕಾರಿಡಾರ್ಗಳಿಂದ ಹಿಡಿದು ರಾಜಕೀಯ ವಲಯದವರೆಗೆ ವಿರೋಧದ ಬಿರುಗಾಳಿಯೇ ಎದ್ದಿತ್ತು. ಬಯೋಕಾನ್ ಸಂಸ್ಥಾಪಕಿ ಕಿರಣ್ ಮಜುಂದಾರ್ ಶಾ ಇದು ರಾಜ್ಯದ ತಾಂತ್ರಿಕ ನಾಯಕತ್ವಕ್ಕೆ ಧಕ್ಕೆ ತರಲಿದೆ ಎಂದು ಎಚ್ಚರಿಸಿದರೆ, ಖ್ಯಾತ ಉದ್ಯಮಿ ಮೋಹನ್ ದಾಸ್ ಪೈ ಇದೊಂದು ಪ್ರಗತಿ ವಿರೋಧಿ ಫ್ಯಾಸಿಸ್ಟ್ ಕಾನೂನು ಎಂದು ಕಟುವಾಗಿ ಟೀಕಿಸಿದರು. ಭಾರತದ ಟೆಕ್ ಉದ್ಯಮದ ದೈತ್ಯ ಸಂಸ್ಥೆ ನ್ಯಾಸ್ಕಾಂ ಈ ಮಸೂದೆ ಜಾರಿಯಾದರೆ ಕಂಪನಿಗಳು ರಾಜ್ಯ ತೊರೆಯಲು ದಾರಿ ಮಾಡಿಕೊಡುತ್ತವೆ ಎಂದು ಆತಂಕ ವ್ಯಕ್ತಪಡಿಸಿತ್ತು. ಇತ್ತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಇದೊಂದು ತುಘಲಕ್ ದರ್ಬಾರ್ ಮತ್ತು ಸರ್ಕಾರದ ವೈಫಲ್ಯಗಳನ್ನು ಮರೆಮಾಚುವ ತಂತ್ರ ಎಂದು ಆರೋಪಿಸಿದರು. ಈ ಎಲ್ಲ ಪ್ರತಿರೋಧದ ಫಲವಾಗಿಯೇ ಆ ಫೈಲ್ ಧೂಳು ಹಿಡಿಯಲು ಆರಂಭಿಸಿತ್ತು. ಈ ಇಡೀ ಚರ್ಚೆಯ ಬೇರುಗಳು ಇರುವುದು ದಶಕದಷ್ಟು ಹಳೆಯದಾದ ಸರೋಜಿನಿ ಮಹಿಷಿ ವರದಿಯಲ್ಲಿ. ಸಾರ್ವಜನಿಕ ಮತ್ತು ಖಾಸಗಿ ವಲಯದ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡಬೇಕೆಂಬ ಶಿಫಾರಸು ಮಾಡಿದ್ದ ಆ ವರದಿ ದಶಕಗಳಿಂದ ಕೇವಲ ಕಡತಗಳಲ್ಲಿ ಬಂದಿಯಾಗಿತ್ತು. ಇದೀಗ ಮತ್ತೊಮ್ಮೆ ಈ ಹೋರಾಟ ಮುನ್ನೆಲೆಗೆ ಬಂದಿದೆ. ಸಂವಿಧಾನ ಮತ್ತು ಕಾನೂನಿನ ತೊಡಕನ್ನು ನಿವಾರಿಸಿ ಈ ಮಸೂದೆ ಯಶಸ್ವಿಯಾಗಿ ಜಾರಿಗೆ ತರುವುದೇ ಸರ್ಕಾರದ ಮುಂದಿರುವ ಅಗ್ನಿ ಪರೀಕ್ಷೆ. ಒಟ್ಟಿನಲ್ಲಿ ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡುವ ಈ ಐತಿಹಾಸಿಕ ನಿರ್ಧಾರ ರಾಜ್ಯದಲ್ಲಿ ಒಂದು ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಲಿದೆ. ಈ ಮಸೂದೆ ಜಾರಿಯಾದರೆ ಅದು ಕನ್ನಡಿಗರ ಬಾಳಿಗೆ ಬೆಳಕಾಗಲಿದೆಯೇ ಅಥವಾ ರಾಜ್ಯದ ಉದ್ಯಮ ವಲಯಕ್ಕೆ ಕತ್ತಲಾಗಲಿದೆಯೇ? ಈ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಮಸೂದೆ ಜಾರಿಯಾದ ಮೇಲೆಯೇ ಉತ್ತರ ಸಿಗಬೇಕಾಗಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.